ಹುಡುಕೊಂಡು ಹೋಗಿ ಎಲ್ಲ ಆಯ್ತು. ಎಂಟರಿಂದ ಹನ್ನೆರಡು ವಯಸ್ಸಾಯಿತು. ಹನ್ನೆರಡರಿಂದ ಹದಿನಾರಕ್ಕೆ ಬಂದರು. ಹದಿನಾರಕ್ಕೆ ಬಂದಾಗ ನಾನು ನೀವು ಎಲ್ಲ ನೋಡಿದ್ವಿ, ವೇದವ್ಯಾಸರು ಬಂದರು. ವೇದವ್ಯಾಸರು ಬದರಿಕಾಶ್ರಮದಲ್ಲಿ ಬಂದು, ಏನಪ್ಪ ನೀನು ಕಾವಿ ಹಾಕೊಂಡಾಕ್ಷಣ ದೊಡ್ಡ ಸನ್ಯಾಸಿ ಆಗಕ್ಕಾಗತ್ತಾ? ನಿನ್ನ ವಯಸ್ಸು ಇವತ್ತೆಲ್ಲ ಹದಿನಾರು, ಹುಡುಗಾಟಿಕೆ ವಯಸ್ಸು, ತಾರುಣ್ಯ, ನಿನ್ನನ್ನು ನಾನು ಉಪನಿಷತ್ ವ್ಯಾಖ್ಯಾನಕಾರ ಅಂತ ಹೇಗೆ ನಂಬೋದು? ಅವರೆಲ್ಲ ಮಧ್ಯ ವಯಸ್ಸು ದಾಟಿದವರು. ಅವರೆಲ್ಲ ಹೇಳ್ತಾರೆ ನೀನು ಭಾಷ್ಯಕಾರನೂ ಹೌದು, ಉಪನಿಷತ್ಕಾರನೂ ಹೌದು, ಅದ್ವೈತ ಪ್ರಚಾರಕನೂ ಹೌದು ಅಂತ ಹೇಳ್ತಾರೆ. ನಾನು ಪರೀಕ್ಷೆ ಮಾಡಬೇಕು, ನಾನು ಬರೆದ ಬ್ರಹ್ಮಸೂತ್ರಗಳಿಗೆ ನೀನು ಏನು ಹೇಳ್ತೀಯ ಅಂತ ಹದಿನಾರು ದಿನ ಅವರ ಜೊತೆಯಲ್ಲಿ ವಾದ ವಿವಾದಗಳನ್ನ, ಪ್ರಶ್ನೋತ್ತರಗಳನ್ನ ಮಾಡ ಎಲ್ಲ ಮಾಡಾದ್ಮೇಲೆ ಬಹಳ ಸಮಾಧಾನ ಆಯ್ತು ಅವರಿಗೆ. ಸಮಾಧಾನ ಆದ್ಮೇಲೆ ನೀನನ್ನೇ ನಾನು ಹುಡುಕ್ತಾ ಇದ್ದೆ. ಒಂದು ಕರ್ಮಕಾಂಡದ ವಿಚಾರ, ಕರ್ಮಾನುಷ್ಠಾನ, ಇನ್ನೊಂದು ಜ್ಞಾನಾನುಷ್ಠಾನ. ಕರ್ಮಾನುಷ್ಠಾನಕ್ಕೆ ಕುಮಾರಿಲ ಭಟ್ರನ್ನ ನೇಮಿಸಿದ್ದೆ, ಜ್ಞಾನದ ವಿಚಾರಕ್ಕೆ, ಜ್ಞಾನಕಾಂಡ ಪ್ರಸಾರಕ್ಕೆ ನಿನ್ನನ್ನೇ ಕಾಯ್ತಾ ಇದ್ದೆ. ಹಾಗಾಗಿ ನೀನು ಇಲ್ಲಿಂದ ಕುಮಾರಿಲ ಭಟ್ರನ್ನ ಭೇಟಿ ಮಾಡಬೇಕು, ಅವರನ್ನು ನೋಡಿ ವಾರ್ತಿಕೆಗಳನ್ನು ಬರಿಬೇಕು ಅಂತ ಕಳಿಸಿದ್ರು. ಅಲ್ಲಿಗೆ ನಾವು ಬಂದು ನಿಂತಿದ್ವಿ. ಆ ಕುಮಾರಿಲ ಭಟ್ರ ಹತ್ರ ಅವ್ರು ಬಂದಾಗ ಏನಾಗಿತ್ತು, ಕುಶಾನಲ ಅಂದ್ರೆ ಭತ್ತದ ಹುಟ್ಟಿನಲ್ಲಿ ತನ್ನನ್ನ ತಾನು ಸುಟ್ಟುಕೊಳ್ತಾ ಶಾಂತ ಮುಖಮುದ್ರೆಯಿಂದ ತನ್ನನ್ನ ತಾನು ಆತ್ಮ ಸಮರ್ಪಣೆ ಮಾಡಿಕೊಳ್ತಾ ಇದ್ರು. ಅವಾಗ Shankaracharya ರು, ನೀವು ಈ ಕೆಲಸ ಮಾಡಬೇಕಾಗಿಲ್ಲ, ನೀವು ಮಾಡಬೇಕಾಗಿರೋದು ವಾರ್ತಿಕೆಗಳನ್ನು ಬರೀಬೇಕು, ಕಾಮೆಂಟ್ರಿಗಳನ್ನು ಬರಿಬೇಕು, ಅದನ್ನು ಮಾಡೋದು ಬಿಟ್ಟು ನೀವು ಈ ಥರ ಆತ್ಮಾಹುತಿಯ ರೀತಿಯಲ್ಲಿ ಮಾಡ್ತಾ ಇದ್ದೀರಲ್ಲ ಅಂತ ಕೇಳಿದಾಗ, ನಾನು ಸಂಕಲ್ಪ ಮಾಡಿದ್ದೇನೆ, ಅದಕ್ಕೋಸ್ಕರ ಈ ಕೆಲಸ ಮಾಡ್ತಾ ಇದ್ದೇನೆ, ಅದಕ್ಕೆ ನೀನೇನು ಅಡ್ಡಿ ಬರಬೇಕಾಗಿಲ್ಲ, ನಿನಗೆ ಬೇಕಾದವರ ಹತ್ರ ನಾನು ಕಳಿಸ್ಕೊಡ್ತೀನಿ ಅಂತ ಹೇಳಿ ಅವರು ಕಳಿಸ್ಕೊಡ್ತಾರೆ ಮಂಡನ ಮಿಶ್ರರ ಹತ್ರಕ್ಕೆ, ಮಾಹಿಷ್ಮತಿ ನಗರಕ್ಕೆ. ಅವರು ಕಳಿಸೋ ಮೊದಲು Shankaracharya ರು ಹೇಳ್ತಾರಂತೆ, ನೀವೇನು ತಪ್ಪು ಮಾಡಿಲ್ಲ, ಕರ್ಮಾನುಷ್ಠಾನದಿಂದಲೇ ಜ್ಞಾನದ ಮಾರ್ಗಕ್ಕೆ ಹೋಗುವುದು ಸಾಧ್ಯ ಅನ್ನುವುದನ್ನೇ ಹೇಳಿರೋದು ಗೌಡಪಾದರು, ಜೈಮಿನಿ ಮುನಿಗಳು ಎಲ್ಲರೂ. ಆದ್ದರಿಂದ ನೀವು ತಪ್ಪೇನು ಮಾಡಿಲ್ಲ, ಪ್ರಾಯಶ್ಚಿತ್ತ ಏನು ಬೇಕಾಗಿಲ್ಲ, ನಾನು ನಿಮ್ಮನ್ನ ಈ ಒಂದು ಪ್ರಾಯಶ್ಚಿತ್ತ ದಹನ ಕಾರ್ಯದಿಂದ ಹಿಂದಕ್ಕೆ ತರಬಲ್ಲೆ, ಅನುಮತಿ ಕೊಡಿ ಅಂತ ಕೇಳ್ಕೊಳ್ತಾರೆ.
ಅವಾಗ ನಿನ್ನ ಶಕ್ತಿ ನನಗೆ ಗೊತ್ತಿದೆ, ಆದರೆ ನಾನು ಅದಕ್ಕೆ ತಯಾರಾಗಿಲ್ಲ, ನಾನು ಪ್ರಾಯಶ್ಚಿತ್ತವನ್ನು ಪಶ್ಚಾತ್ತಾಪವನ್ನು ಮಾಡಿಕೊಳ್ಳಲೇಬೇಕು ಅಂಥೇಳಿ ಅವರು ಮುಂದುವರಿಸ್ತಾರೆ ಅವರ ಆತ್ಮಾಹುತಿಯನ್ನ. ಇವರಲ್ಲಿ ಹೋಗಿದ್ರು, ಆಮೇಲೆ ಅಲ್ಲಿಂದ ಮುಂದಕ್ಕೆ ಎಲ್ಲಿಗೆ ಹೋಗ್ಬೇಕು ಅನ್ನೋದು. ಅವಾಗ ಕುಮಾರಿಲ ಭಟ್ರು ಏನ್ ಮಾಡಿದ್ರು, ನಳಂದ ವಿಶ್ವವಿದ್ಯಾನಿಲಯದಲ್ಲಿ ಧರ್ಮಪಾಲ ಅನ್ನತಕ್ಕಂಥ ಕುಲಪತಿ, ವೈಸ್ ಚಾನ್ಸಲರ್ ಆ ಯೂನಿವರ್ಸಿಟಿ, ಅವ್ರ ಹತ್ರ ಹೋಗಿ ತಾನು ಕೂಡ ಬೌದ್ಧಾನುಯಾಯಿ ಅಂತ ಹೇಳ್ಕೊಂಡು ಪಾಲಿ ಭಾಷೆಯನ್ನ ಕಲಿತು ಬೌದ್ಧ ಮತದ ವಿಚಾರಗಳನ್ನು ಅಧ್ಯಯನ ಮಾಡಿ ಆನಂತರ ಅದನ್ನು ಖಂಡಿಸಿ ವೇದದ ವೈದಿಕ ಮತವನ್ನ ಮರು ಪ್ರತಿಭಟನೆ ಮಾಡಿ ಎಲ್ಲ ಮಾಡ್ತಾರೆ. ಅದೆಲ್ಲ ಮಾಡಿದವರು ಒಂದು ದಿವಸ ಆ ಮನುಷ್ಯ ಪ್ರ ಧರ್ಮಪಾಲ ಹೇಳ್ತಾ ಇರುವಾಗ ಇವರು ವೇದಗಳನ್ನು ಬೈತಿದ್ದಕ್ಕೆ, ನಿಂದನೆ ಮಾಡಿದ್ದಕ್ಕೆ ಕಣ್ಣೀರು ಸುರಿಸಿದಾಗ ಶಿಷ್ಯರೆಲ್ಲ ಹೇಳ್ತಾರೆ, ಇದರಲ್ಲೇನೋ ಮೋಸ ಇದೆ, ವೈದಿಕ ಧರ್ಮವನ್ನ ನಿಂದನೆ ಮಾಡಿದ್ರೆ ನಾವೆಲ್ಲ ಸಂತೋಷ ಪಡೋ ಹಾಗೆ ಇವನು ಪಡ್ಬೇಕು, ಅದ್ ಬಿಟ್ಬಿಟ್ಟು ಇವನು ಕಣ್ಣೀರು ಸುರಿಸ್ತಾ ಇದ್ದಾನಲ್ಲ ಅಂತ. ಆಗ ಪತ್ತೆ ಹಚ್ಚಿದ್ರು. ಪತ್ತೆ ಹಚ್ಚಿದ ಮೇಲೆ ಕಂಡೀಷನ್ ಹಾಕೊಳ್ತಾರೆ, ಅವ್ರಿಗೂ ಗುರುಗಳಿಗೂ ವಾದ ಆಗತ್ತೆ. ವೇದಗಳು ಪ್ರಮಾಣವಾಗಿದ್ದ ಪಕ್ಷದಲ್ಲಿ ಈ ಶಿಖರದಿಂದ ಬೀಳುತ್ತಿರುವ ನನಗೆ ಯಾವ ತೊಂದರೆಯೂ ಆಗದೆ ಇರಲಿ ಅಂತೇಳಿ ಆ ಶಿಷ್ಯರೆಲ್ಲ ಬೆಟ್ಟದ ಮೇಲಿಂದ ತಳ್ಳಿದ್ರೆ ಏನು ಏಟಾಗದೆ ಕೆಳಗೆ ಬೀಳ್ತಾರಂತೆ. ಬಿದ್ದಾದ್ಮೇಲೆ ಆ ಗುರುಗಳು ಅದೇ ಕಂಡೀಷನು, ನಾನು ನಿನ್ನ ಜೊತೆಯಲ್ಲಿ ಸೋತರೆ ಕುಶಾನಲದಿಂದ ನನ್ನನ್ನು ನಾನು ಸಹಿಸ್ಕೊಳ್ತೀನಿ ಅಂತ ಹೇಳಿದ್ರು. ಅವ್ರು ಅದೇ ರೀತಿ ಮಾಡಿದ್ರು. ಶಿಷ್ಯನೇ ಗುರುವಿಗೆ ಈ ರೀತಿ ಮಾಡಬೇಕಾಗಿ ಬಂದಿದ್ದಕ್ಕೆ ಇವರು ಪಶ್ಚಾತ್ತಾಪದಿಂದ ಇರ್ತಾರೆ. ಇಲ್ಲಿ ಕುಮಾರಿಲರು ತಮ್ಮ ಶಿಷ್ಯರ ಜೊತೆ ದಿಗ್ವಿಜಯಕ್ಕಾಗಿ ಹೊರಟು ಅನೇಕ ಬೌದ್ಧ ದಾರ್ಶನಿಕರನ್ನ ವಾದದಲ್ಲಿ ಸೋಲಿಸಿ ಪರಾಜಯಗೊಳಿಸುತ್ತಾ ಸುಧನ್ವ ಅನ್ನುವ ರಾಜನ ಆಸ್ಥಾನಕ್ಕೆ ಬಂದಿದ್ರು. ಆ ಸುಧನ್ವ ರಾಜನ ಹೆಂಡತಿಯೂ ಕೂಡ ವೈದಿಕ ಧರ್ಮಾನುಯಾಯಿ, ಸುಧನ್ವನೂ ಹೌದು. ಆದ್ರೆ ಅವನ ಆಸ್ಥಾನದ ತುಂಬ ಬೌದ್ಧರು, ಜೈನರು, ಬೇರೆಯವರೆಲ್ಲ ಇರ್ತಾರೆ. ಅವರನ್ನೆಲ್ಲ ನಿವಾರಣೆ ಮಾಡೋದು ಹೇಗೆ ಅಂತ ಹೇಳಿ ಆ ರಾಣಿ ಯೋಚನೆ ಮಾಡ್ತಾ ಇರ್ತಾಳೆ. ಇವರು ಕೇಳಿಸ್ಕೊಂಡು, ನಾನು ಖಂಡಿತವಾಗಿ ಅವರನ್ನೆಲ್ಲ ಸೋಲಿಸ್ತೀನಿ, ನೀನು ಯೋಚನೆ ಮಾಡಬೇಡ, ವೈದಿಕ ಧರ್ಮವನ್ನೇ ಪುನಃಸ್ಥಾಪನೆ ಮಾಡೋದೇ ನಮ್ಮ ಕರ್ತವ್ಯ ಅಂತ ಹೇಳ್ತಾರೆ. ಅವಾಗ ಒಂದು ಪರೀಕ್ಷೆ, ಪಂಥಾಹ್ವಾನ. ಆ ಪಂಥಾಹ್ವಾನದಲ್ಲಿ ಹಾವಿನ ಬುಟ್ಟಿ, ಅದರೊಳಗಡೆ ಹಾವಿಟ್ಬಿಟ್ಟು ಇದರೊಳಗೆ ಏನಿದೆ ಅಂತ ಕೇಳೋದು. ಹಾವಿದೆ ಅಂತ ಇವ್ರು ಹೇಳಿದ್ದಲ್ಲದೆ ಅದರ ತಲೆ ಮೇಲೆ ಎರಡು ಪಾದುಕೆಗಳಿದೆ, ಅಂತ ಇವರು ಮಾತ್ರ ಹೇಳಕ್ ಸಾಧ್ಯ ಆಯಿತು ದಿವ್ಯ ದೃಷ್ಟಿಯಿಂದ ಕುಮಾರಿಲರು. ಆಗ ಅವರು ವಿನ್ ಆಗ್ತಾರೆ, ಬೇರೆಯವರಿಗೆ ಶಿಕ್ಷೆ ಎಲ್ಲ ಆಗತ್ತೆ. ಈ ಕುಮಾರಿಲ ಭಟ್ಟರ ಜೊತೆ ನಾಸ್ತಿಕರಾದ ಬೌದ್ಧರ ಮಿತಿಮೀರಿದ ಖಂಡನೆ ಏನಿತ್ತಲ್ಲ ಅದನ್ನು ಧಿಕ್ಕರಿಸಿ ಕರ್ಮಕಾಂಡವನ್ನೇ ಮರುಸ್ಥಾಪನೆ ಮಾಡಿದವರು ಕುಮಾರಿಲ ಭಟ್ಟರು. ಅವರಿಗೆ ಇನ್ನೊಂದು ಹೆಸರು ಭಟ್ಟಪಾದರು ಅಂತ. ಗೋವಿಂದ ಭಗವತ್ಪಾದ, ಭಟ್ಟಪಾದ, ಆ ಥರ ಹೆಸರುಗಳು. ವೇದಗಳ ಬಗ್ಗೆ ಇವರಿಗೆ ವಿಪರೀತವಾದ ಪಾಂಡಿತ್ಯ ಬೌದ್ಧ ದರ್ಶನದಲ್ಲೂ ಇದೆ. ಇದೆಲ್ಲವನ್ನ ಮಾಡಿ ಎಲ್ಲ ಮಾಡಿದವರು ಅವರು. ನಾನು ನನ್ನ ಕೆಲಸ ಆಯುಷ್ಯ ಮುಗಿದಿದೆ, ನೀನು ಮಂಡನ ಮಿಶ್ರರ ಹತ್ರ ಹೋಗು, ನಾನು ಮಾಡಬೇಕಾದ ವಾರ್ತಿಕೆಗಳನ್ನು ಬರೆಯುವ ಕೆಲಸ ಮಂಡನ ಮಿಶ್ರರು ಮಾಡ್ತಾರೆ ಅಂತ ಕಳಿಸ್ತಾರೆ. ಮಂಡನ ಮಿಶ್ರರು ಎಲ್ಲಿದ್ದಾರೆ? ಅಲ್ಲಿಗೆ ಇವರು ಮಾಹಿಷ್ಮತಿ ನಗರಕ್ಕೆ ಬರ್ತಾರೆ. ಅಲ್ಲಿಗೆ ಬಂದಾದ ಮೇಲೆ ಅವ್ರ ಮನೆ ಮುಂದೆ ಗಿಣಿಗಳು ಕೂಡ ವೇದಾಂತವನ್ನ ತತ್ವವನ್ನ ಮಾತಾಡ್ತಿರುತ್ತೆ ಅಂತ ಗುರುತು ಹೇಳ್ತಾರೆ. ಅಲ್ಲಿ ಬರ್ತಾರೆ. ಆಮೇಲೆ ಆ ನರ್ಮದಾ ನದಿ ಮತ್ತು ಮಾಹಿಷ್ಮತಿ ಸಂಗಮದಲ್ಲಿರುವ ಆ ಮಾಹಿಷ್ಮತಿ ನಗರದ ಮಧ್ಯದಲ್ಲಿ ಮಂಡನ ಮಿಶ್ರರ ಮನೆ. ಕುಮಾರಿಲರಿಂದ ಬೀಳ್ಕೊಂಡು ಹೊರಟ ಆಚಾರ್ಯರಲ್ಲಿ ಬಂದರು. ಮಾರನೇ ದಿನ ಬೆಳಗ್ಗೆ ಹೊರಟು ಮಂಡನ ಮಿಶ್ರರನ್ನು ಭೇಟಿ ಮಾಡಿದರು. ಅದಾದ ಮೇಲೆ ಅವರನ್ನು ಹುಡುಕೋದೇನು ಕಷ್ಟ ಅಲ್ಲ, ಅವ್ರ ಮನೆ ಮುಂದೆ ಹೀಗಿದೆ ಅಂತ ಹೇಳ್ಬಿಟ್ಟು ಯಾರೋ ದಾರಿಯಲ್ಲಿ ಗೃಹಿಣಿಯೊಬ್ಬಳು ಹೇಳಿದರು. ಅಲ್ಲಿ ಬಂದು ಅಲ್ಲಿ ಬಂದರೆ ತಾಯಿ ತಿಥಿ ಮಾಡ್ತಾ ಇರ್ತಾರಂತೆ ಮಂಡನ ಮಿಶ್ರರು. ಅವಾಗ ನೀನು ಈ ಥರ ಒಬ್ಬ ಸನ್ಯಾಸಿಯಾಗಿ ಗೃಹಸ್ಥರ ಮನೆಗೆ ನುಗ್ಗಿದ್ದು ಸರಿಯಲ್ಲ ಅಂತ ಅವರು, ಅತಿಥಿಯನ್ನ ತಿರಸ್ಕರಿಸೋದು ನೀವು ಮಾಡೋದು ಸರಿಯಲ್ಲ ಅಂತ ಇವರು. ಈ ಥರ ಅವರಿಬ್ಬರಿಗೂ ವಾದ ವಿವಾದಗಳೆಲ್ಲ ನಡೆಯಿತು. ಅದಾದ ಮೇಲೆ ಅವರಿಬ್ಬರಿಗೂ ವಾದ ಸಂವಾದ ನಡೆಯುವ ಕಾರ್ಯಕ್ರಮವನ್ನ ನಿಯೋಜಿಸಲಾಯಿತು. ಮರುದಿವಸದಿಂದ ಪಂಡಿತ ಮಂಡಲಕ್ಕೆ ಒಬ್ಬ ಅಧಿಪತಿಯಂತೆ ಮಂಡನ ಮಿಶ್ರರು ಬಹಳ ಬುದ್ಧಿವಂತರು, ವೇದಶಾಸ್ತ್ರಗಳನ್ನು ಅರಿತವರು. ಆ ಸುದ್ದಿ ತಿಳಿದು ಇವರಿಬ್ಬರಲ್ಲೂ ವಾದ ನಡೆಯೋದನ್ನು ಕೇಳೋದಕ್ಕೆ ತಂಡೋಪತಂಡವಾಗಿ ಜನ ಬೇರೆ ಬೇರೆ ಜಾಗಗಳಿಂದ ಬರ್ತಾರೆ. ಅದನ್ನು ನೋಡೋದಕ್ಕೊಬ್ಬರು ವೀಕ್ಷಕರು ಬೇಕಲ್ಲ. ವೀಕ್ಷಕರು ಯಾರು ಅಂತ ಹೊರಟಾಗ ಉಭಯ ಭಾರತಿ ದೇವಿಯನ್ನೇ ಕೂರಿಸ್ತಾರೆ. ಉಭಯ ಭಾರತಿ ದೇವಿ ಯಾರು? ಮಂಡನ ಮಿಶ್ರರ ಪತ್ನಿ. ಎಲ್ಲರೂ ಕೂತ್ಕೊಂಡಿದ್ದಾರೆ. ಶಾಸ್ತ್ರಾರ್ಥದ ವಾದ ಪ್ರಾರಂಭ ಆಗತ್ತೆ. ಅದು ಬೇಕಾದಷ್ಟು ಇಬ್ಬರು ಮಾತು ಪ್ರತಿ ಮಾತು ಆಡ್ತಾ ಇರ್ತಾರೆ. ಯಾರು ಸೋಲೋ ಲಕ್ಷಣವೇ ಇಲ್ಲ, ಇಬ್ಬರು ಮಹಾಪಂಡಿತರು. ಆಗೇನ್ ಮಾಡಿದ್ರಂತೆ, ಅಡುಗೆ ಕೆಲಸ ಇನ್ನೊಂದು ಇರುತ್ತಲ್ಲ ಉಭಯ ಭಾರತಿಗೆ, ಅವರೊಂದು ಪ್ಲಾನ್ ಮಾಡಿದ್ರು.
ನಿಮ್ಮಿಬ್ಬರಿಗೂ ಒಂದೊಂದು ಹೂವಿನ ಹಾರ ನಿಮ್ಮ ಕೊರಳಿಗೆ ಹಾಕ್ತೀನಿ. ಯಾರ ಕೊರಳ ಹಾರ ಬೇಗ ಒಣಗುತ್ತೋ ಅವರು ಸೋತರು ಅಂತ ಲೆಕ್ಕ, ಇಲ್ಲಾಂದ್ರೆ ನೀವಿಬ್ಬರು ಸೋಲ ಲಕ್ಷಣನೇ ಕಾಣಿಸ್ತಾ ಇಲ್ಲ ಅಂತ ಒಂದು ವಿಚಿತ್ರವಾದ ಷರತ್ತನ್ನು ಹಾಕಿದ್ರು. ಹದಿನಾರು ದಿನಗಳ ಕಾಲ ಶಾಸ್ತ್ರಾರ್ಥ ವಾದ ಪ್ರತಿವಾದ ನಡೀತು. ಇಬ್ಬರು ಉದ್ದಾಮ ಪಂಡಿತರು, ಒಬ್ಬರು ಪ್ರಶ್ನೆ ಕೇಳ್ತಾರೆ, ಒಬ್ಬರು ಉತ್ತರ ಹೇಳ್ತಾರೆ, ತತ್ವಮಸಿ ಅಂತಾರೆ, ಅಹಂ ಬ್ರಹ್ಮಾಸ್ಮಿ ಅಂತಾರೆ, ಎಲ್ಲ ನಡೀತಾ ಇರುತ್ತೆ. ಕೊನೆಯಲ್ಲಿ ಯಾರು ಸೋತೋದ್ರು? ಮಂಡನ ಮಿಶ್ರರು ಸೋತರು. ಇವನು ಹದಿನಾರು ವರ್ಷದ ಹುಡುಗ, ಅವರು ನಲವತ್ತೈದು ಐವತ್ತರ ಪ್ರಾಯದ ಹಿರಿಯ ಗೃಹಸ್ಥ. ಅವರು ಪರಾಜಿತರಾದಾಗ ಕೊರಳಲ್ಲಿ ಹಾರ ಒಣಗ್ತು ಅನ್ನೋದು ಕತೆ, ಅದು ನಮಗ್ ಬೇಡ. ಆದರೆ ಅವರು ಪರಾಜಿತರಾದಾಗ ಏನು ಹೇಳ್ತಾರೆ? ನಾನು ಮೊದಲೇ ಕಂಡೀಷನ್ ಹಾಕಿದ ಪ್ರಕಾರ ಸನ್ಯಾಸ ತಗೊಳ್ತೀನಿ ಅಂತ ಹೊರಡ್ತಾರೆ. ಆದರೆ ಭಾರತೀ ದೇವಿಗೆ ಇಷ್ಟ ಆಗಲ್ಲ. ಈ ಹುಡುಗ ಬ್ರಹ್ಮಚರ್ಯದಿಂದ ಸೀದಾ ಸನ್ಯಾಸಕ್ಕೆ ಬಂದ್ಬಿಟ್ಟಿದ್ದಾನೆ, ಗೃಹಸ್ಥಾಶ್ರಮಕ್ಕೆ ಬಂದಿಲ್ಲ. ಹಾಗಾಗಿ ಅವನಿಗೆ ಈ ಕಾಮಶಾಸ್ತ್ರದ ಬಗ್ಗೆ ಪರಿಚಯ ಇಲ್ಲ. ನಾನು ಮಾತಾಡ್ತೀನಿ ಅಂತ ಹೇಳಿ ಅವನನ್ನ ವಾದದಲ್ಲಿ ಸೋಲಿಸ್ಬೇಕು ಅಂತ ಅವ್ರಿಗೊಂದು ಉತ್ಸಾಹ ಬರುತ್ತೆ. ಆದರೆ ಅವರು ಹೇಳಿದ ತಕ್ಷಣ Shankaracharya ರು, ನಾನು ಸ್ತ್ರೀಯರ ಜೊತೆಯಲ್ಲಿ ವಾದ ಮಾಡೋದಕ್ಕೆ ಸರಿಯಲ್ಲ, ನಾನೊಬ್ಬ ಸಂಸಾರಿ ಅಲ್ಲದವನು, ಒಬ್ಬ ಬ್ರಹ್ಮಚಾರಿ ಅಂತ ಅವರ ಮನಸ್ಸು ಹೊಯ್ದಾಡ್ತಾ ಇದ್ರೆ ಅದೇ ಉಭಯ ಭಾರತಿಯವರು ಸಮಾಧಾನ ಮಾಡ್ತಾರಂತೆ. ಏನಂತ? ಗಾರ್ಗೇಯಿ, ಮೈತ್ರೇಯಿ, ಸುಲಭ ಇವರೆಲ್ಲ ಬ್ರಹ್ಮವಾದಿನಿಯರು, ವೇದವಾದಿನಿಯರು. ಅವರು ಋಷಿಮುನಿಗಳ ಜೊತೆಯಲ್ಲಿ ಸಮಸಮವಾಗಿ ಶಾಸ್ತ್ರಾರ್ಥಗಳನ್ನ, ವೇದಾರ್ಥಗಳನ್ನ ಚರ್ಚೆ ಮಾಡಿದವರು. ಅವರೆಲ್ಲ ಮಾಡ್ಬೋದಾದ್ರೆ ನನ್ನ ಜೊತೆ ನೀ ಯಾಕೆ ಮಾಡಬಾರ್ದು ಅಂತ ಕೇಳ್ತಾರೆ. ಆಗ ಅದು ಸಮಂಜಸವಾಗೇ ಇದೆ ವಾದ ಅಂದ್ಬಿಟ್ಟು ಇವರು ಒಪ್ಕೊಳ್ತಾರೆ. ಆ ಉಭಯ ಭಾರತಿ ದೇವಿ ಮಹಾಪಂಡಿತಿ. ಆ ಪಾಂಡಿತ್ಯವನ್ನು ಕೇಳಿ ಗೊತ್ತಿತ್ತು, ಈಗ ಎದುರುಗಡೆ ಅವರ ಜೊತೆಲೇ ವಾದ ಮಾಡುವಂಥ ಸಂದರ್ಭ Shankaracharya ರಿಗೆ ಬರುತ್ತೆ. ಒಂದೊಂದು ಸರ್ತಿಗೂ ಆಕೆಯ ವಿದ್ವತ್ತು ನೋಡಿ ಇವರೇ ತಲೆದೂಗ್ತಾರಂತೆ. ಹಲವಾರು ಶಾಸ್ತ್ರಗಳಲ್ಲಿ ತರ್ಕವಾದಗಳನ್ನೆಲ್ಲ ಆಕೆ ಮಾಡ್ತಾರೆ. ಇದೆಲ್ಲ ಆದಮೇಲೆ ಇದ್ದಕ್ಕಿದ್ದಂಗೆ ಅವರಿಗೊಂದು ಸ್ಪೆಷಲ್ ಐಡಿಯಾ ಬರುತ್ತೆ. ಯಾರಿಗೆ? ಉಭಯ ಭಾರತಿಗೆ. ನನ್ನ ಪ್ರತಿವಾದಿಗಳಾದ ನೀವು ಬ್ರಹ್ಮಚರ್ಯದಿಂದ ಸನ್ಯಾಸಕ್ಕೆ ನೇರವಾಗಿ ಬಂದವರು, ಕಟ್ಟುನಿಟ್ಟಾದ ಬಾಲ ಬ್ರಹ್ಮಚಾರಿ ಇವರು ಅನ್ನೋದು ಗೊತ್ತು, ಅಲ್ಲೆಲ್ಲೂ ದೋಷ ಇಲ್ಲದೇ ಇರುವಂಥ ಪರಿಶುದ್ಧ ವ್ಯಕ್ತಿತ್ವ ಅನ್ನೋದು ಗೊತ್ತು. ಹಾಗಾಗಿ ಈ ಶಾಸ್ತ್ರ ಕುರಿತು ಇವರನ್ನ ಪ್ರಶ್ನೆ ಕೇಳಿ ಸೋಲಿಸ್ಬೇಕು ಅಂತ ಯೋಚನೆ ಮಾಡಿ ಪ್ರಶ್ನೆ ಏನು ಗೊತ್ತಾ? ಕಿಯಂತ್ಯೋ ವದ ಪುಷ್ಪಧನ್ವನಃ ಕಿಮಾತ್ಮಿಕಾ ಕಿಂಚ ಪದಂ ಸಮಾಶ್ರಿತಾಃ ಪೂರ್ವೇ ಪಕ್ಷೇ ಚ ಕಥಮನ್ಯತಾ ಸ್ಥಿತಿ ಕಥಂ ಯುವತ್ಯಾಂ ಕಥಂ ಏವ ಪುರುಷೇ. ಇದು ಶಂಕರ ದಿಗ್ವಿಜಯದಲ್ಲಿ ಇರುವಂತಹ ಸ್ತೋತ್ರ ಪದ್ಯ. ಏನದು ಬಹಳ ಶಾಕಿಂಗ್ ಪ್ರಶ್ನೆ ಅವರಿಗೆ. ಕಾಮನ ಬಿಲ್ಲಿನಲ್ಲಿರುವ ಕಲೆಗಳು ಎಷ್ಟು, ಅವುಗಳ ಸ್ವರೂಪ ಏನು, ಯಾವ ಸ್ಥಾನದಲ್ಲಿವೆ? ಶುಕ್ಲ ಮತ್ತು ಕೃಷ್ಣ ಪಕ್ಷಗಳಲ್ಲಿ ಈ ಕಾಮ ಲಕ್ಷಣಗಳು ಸಮಾನವಾಗಿರುತ್ತೋ ಬೇರೆ ಬೇರೆ ಆಗಿರುತ್ತೋ, ಸ್ತ್ರೀ ಪುರುಷರಲ್ಲಿ ಒಂದೇ ಥರ ಇರುತ್ತೋ ಬೇರೆ ಬೇರೆ ಇರುತ್ತೋ, ಈ ಥರ ಪ್ರಶ್ನೆಗಳೆಲ್ಲ ಕೇಳ್ತಾರೆ. ಈ ಹುಡುಗನಿಗೆ ಸಾಕಷ್ಟು ಗೊಂದಲವಾಗುತ್ತೆ, ಕಿವಿ ಮುಚ್ಕೊಳ್ತಾರೆ, ಅಯ್ಯೋ ಧರ್ಮ ಸಂಕಟದಲ್ಲಿ ಬಿದ್ನಲ್ಲ ಅಂತ ಬಹಳ ಕೊರಗ್ತಾರೆ. ತಾಯಿ, ಈ ಪ್ರಶ್ನೆಗಳೆಲ್ಲ ನನ್ನ ಆಶ್ರಮ ಧರ್ಮಕ್ಕೆ ವಿರುದ್ಧವಾಗಿವೆ, ನೀವು ಕೇಳೋದು ಸರಿಯಲ್ಲ, ನಾನು ಹೇಗೆ ಉತ್ತರಿಸಲಿ? ಉತ್ತರಿಸಿದರೆ ಧರ್ಮಭ್ರಷ್ಟನಾಗ್ತೀನಿ, ಸನ್ಯಾಸ ಧರ್ಮದ ವಿರುದ್ಧ ಹೋದಂಗಾಯ್ತು. ಉತ್ತರ ಕೊಡಲಿಲ್ಲ ಅಂದರೆ ಸೋಲು ಒಪ್ಕೋಬೇಕಾಗತ್ತೆ. ಸೋಲು ಒಪ್ಕೊಳಕ್ ನಾನು ತಯಾರಾಗಿಲ್ಲ. ಯಾಕೆಂದ್ರೆ ನಾನು ಈ ಭೂಮಿಗೆ ಬಂದಿರುವ ಕರ್ತವ್ಯವೇ ಅದ್ವೈತ ಧರ್ಮ ಪ್ರಸಾರ. ಅದನ್ನು ಮಾಡೋದಕ್ಕೆ ನೀವು ಪರ್ಮಿಷನ್ ಕೊಡ್ಬೇಕಲ್ಲ, ಮಂಡನ ಮಿಶ್ರ ನನ್ನ ಜೊತೆ ಬರ್ಬೇಕಲ್ಲ. ಈ ಕಂಡೀಷನ್ ಎಲ್ಲ ಇರೋದ್ರಿಂದ ಏನ್ ಮಾಡೋದು ಅಂತ ತುಂಬ ಗೊಂದಲ ಆಗಿ ನಾನೊಂದು ಪ್ರಶ್ನೆ ಕೇಳ್ತೀನಿ ತಾಯಿ, ಅದಕ್ಕೆ ಉತ್ತರ ಕೊಡ್ತೀರಾ ಅಂತ ಕೇಳಿ ಕೇಳಿ. ಉಭಯ ಭಾರತಿ ದೇವಿ ಸಾಕ್ಷಾತ್ ಸರಸ್ವತಿಯ ಅಂಶ. ವೇದವ್ಯಾಸರು ಬರೆಯುವಾಗ ಬರೆಸುವಾಗ ಗಣಪತಿಯ ಕೈಯಲ್ಲಿ ಎಡಗಡೆ ಅವರಂತೆ ಬಲಗಡೆ ಗಣಪತಿಯಂತೆ, ಮಧ್ಯದಲ್ಲಿ ಒಂಚೂರು ನಕ್ಕು ಬಿಟ್ರಂತೆ, ವ್ಯಾಕರಣ ತಪ್ಪಾಯಿತು ಅಂತ. ಆಗ ಶಾಪ, ಭೂಲೋಕದಲ್ಲಿ ಹೋಗಿ ಹುಟ್ಟಿ ಅಲ್ಲೊಬ್ಬ ಸನ್ಯಾಸಿ ಬಂದು ನಿನ್ನನ್ನು ವಾದದಲ್ಲಿ ಸೋಲಿಸಿದ ಮೇಲೆ ನೀನು ವಾಪಸ್ಸು ಸ್ವರ್ಗಕ್ಕೆ ಬರುವುದು ಅಂತ ಶಿವನ ಆಜ್ಞೆ ಆಗಿತ್ತು ಅಂತ ಕತೆ ಅವ್ರ ಪುರಾಣದ ಥರ ಹೇಳೋದು. ಏನ್ ಪ್ರಶ್ನೆ ಕೇಳಿ ಅಂತ ಆಕೆ ಹೇಳಿದಾಗ, ಪಂಚಭೂತಗಳಿಂದ ಕೂಡಿದ ಈ ಶರೀರ ಮಾಡಿದ ಪಾಪಗಳ ಧರ್ಮಗಳ ಕರ್ಮಗಳ ಸೋಂಕು ಈ ಜೀವನಿಗೆ ಇದೆಯಾ ಇಲ್ವಾ?